ಸ್ವಾಮಿ ಕೊಲೆ ಕೇಸಲ್ಲಿ ಜೈಲು ಸೇರಿರುವ ದರ್ಶನ್ ಅಂಡ್ ಗ್ಯಾಂಗ್ಗೆ ಕಾನೂನಿನ ಸಂಕೋಲೆಗಳ ಸರಮಾಲೆಯೇ ಇದೆ. ಪ್ರಬಲ ಸಾಕ್ಷ್ಯಗಳ ಚಕ್ರವ್ಯೂಹದಲ್ಲಿ ಚಕ್ರವರ್ತಿ ಅಂಡ್ ಗ್ಯಾಂಗ್ ಸಿಲುಕಿಸಲು ಖಾಕಿ ಇನ್ನಿಲ್ಲದ ಕಸರತ್ತು ಮಾಡ್ತಿದೆ. ಇದಕ್ಕಾಗಿ ಎಫ್ಐಆರ್ನಲ್ಲಿರುವಂತಹ ನಂಬರ್ಗೂ ಚಾರ್ಜ್ ಶೀಟ್ನಲ್ಲಿರುವಂತಹ ನಂಬರ್ ಬದಲಾವಣೆಗೆ ಖಾಕಿ ಪ್ಲಾನ್ ಮಾಡಿದೆ.
ಮಾಡಿದ ಪಾಪ ಸಾಯೋವರೆಗೂ ಬಿಡಲ್ಲ ಅನ್ನೋ ಮಾತಿದೆ. ಈ ಮಾತು ದರ್ಶನ್ ಪಾಲಿಗೆ ನಿಜವಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಕಾಟೇರ ಜೈಲು ಸೇರಿ ಹತ್ತತ್ತಿರ 2 ತಿಂಗಳಾಗ್ತಿದೆ. ಮೋಜು ಮಸ್ತಿ ಲೈಫಿನಿಂದ ದೂರವಾಗಿ ಪರಪ್ಪನ ಅಗ್ರಹಾರದ ಪುಟ್ಟ ಕೊಠಡಿಯಲ್ಲಿ ಪಶ್ಚಾತ್ತಾಪ ಪಡುತ್ತಿದ್ದಾರೆ. ದರ್ಶನ್ ರನ್ನ ಆದಷ್ಟು ಬೇಗ ಬೇಲ್ ಮೇಲೆ ಹೊರಗೆ ತರಲು ಪತ್ನಿ ವಿಜಯಲಕ್ಷ್ಮಿ ಹೋರಾಡ್ತಿದ್ದಾರೆ. ಇದಕ್ಕಾಗಿ ಪೊಲೀಸರು ಆದಷ್ಟು ಬೇಗ ಚಾರ್ಜ್ ಶೀಟ್ ಸಲ್ಲಿಸಲಿ ಅಂತ ಕಂಡ ಕಂಡ ದೇವರಿಗೆ ಬೇಡ್ಕೊಳ್ತಿದ್ದಾರೆ. ಕೊನೆಗೂ ಆ ಸಮಯ ಹತ್ತಿರವಾಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆಗೆ ಕೆಲ ದಿನಗಳಷ್ಟೇ ಬಾಕಿ. ಆರೋಪಿಗಳ ನಂಬರ್ ಬದಲು ಮಾಡುತ್ತಾ ಖಾಕಿ. ರೇಣುಕಾಸ್ವಾಮಿ ಕೊಲೆಯಾಗಿ 2 ತಿಂಗಳ ಮೇಲಾಗಿದೆ. ಪ್ರಬಲ ಸಾಕ್ಷ್ಯಗಳ ಚಕ್ರವ್ಯೂಹದಲ್ಲಿ ಚಕ್ರವರ್ತಿ ಅಂಡ್ ಗ್ಯಾಂಗ್ನ ಸಿಲುಕಿಸಲು ಖಾಕಿ ಇನ್ನಿಲ್ಲದ ಕಸರತ್ತು ಮಾಡ್ತಿದೆ. ಇದಕ್ಕಾಗಿ ದರ್ಶನ್ ಅಂಡ್ ಗ್ಯಾಂಗ್ನ ಕೆಲ ಆರೋಪಿಗಳ ನಂಬರ್ ಬದಲಾವಣೆಗೆ ಪೊಲೀಸರು ಮುಂದಾಗಿದ್ದಾರೆ. ಎಫ್ಐಆರ್ನಲ್ಲಿ ಕೊನೆ ಸ್ಥಾನದಲ್ಲಿದ್ದವರನ್ನ ಚಾರ್ಜ್ ಶೀಟ್ನಲ್ಲಿ 4, 5ನೇ ಆರೋಪಿಗಳಾಗಿ ಮಾಡಲು ಮುಂದಾಗಿದ್ದಾರೆ. ಸಾಕ್ಷ್ಯ ನಾಶಕ್ಕೆ ಯತ್ನಿಸಿದ್ದ ಆರೋಪಿಗಳ ನಂಬರ್ ಬದಲಾವಣೆಗೆ ಖಾಕಿ ಸಿದ್ಧತೆ ನಡೆಸುತ್ತಿದೆ. ಹಾಗಾದ್ರೆ ಯಾವ್ಯಾವ ಆರೋಪಿಗಳ ಕೇಸ್ ನಂಬರ್ ಯಾವ ಕಾರಣಕ್ಕೆ ಬದಲಾಗುತ್ತೆ ಅಂತ ನೋಡೋದಾದ್ರೆ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಒಟ್ಟು 17 ಆರೋಪಿಗಳನ್ನ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಇದರಲ್ಲಿ ಕೆಲ ಆರೋಪಿಗಳು ಸಾಕ್ಷ್ಯನಾಶಕ್ಕೆ ಯತ್ನಿಸಿದ್ದ ಆರೋಪದಲ್ಲಿ ಪ್ರಮುಖ ಸ್ಥಾನದಲ್ಲಿದ್ದಾರೆ. ಅಲ್ಲದೆ ಕೃತ್ಯದಲ್ಲಿ ಪ್ರಮುಖ ಪಾತ್ರ ವಹಿಸಿರೋದು ತನಿಖೆಯಲ್ಲಿ ದೃಢವಾಗಿದೆ. ಹೀಗಾಗಿ ಎಫ್ಐಆರ್ನಲ್ಲಿ ಕೊನೆ ಸ್ಥಾನದಲ್ಲಿರುವವರನ್ನ ಆರೋಪಿ ನಂಬರ್ 8ರೊಳಗೆ ಬದಲಾವಣೆಗೆ ಖಾಕಿ ಸಿದ್ಧತೆ ನಡೆಸಿದೆ. ಆದರೆ ಆರೋಪಿ ನಂಬರ್ 2 ಆಗಿರುವ ದರ್ಶನ್ ಕ್ರಮ ಸಂಖ್ಯೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇನ್ನು A9 ಆಗಿರುವ ಧನ್ರಾಜ್ ಹಾಗೂ A10 ಆಗಿರುವ ವಿನಯ್, A11 ಆಗಿರುವ ನಾಗರಾಜ್ ಹಾಗೂ A14 Pradosh ಸ್ಥಾನದಲ್ಲಿ ಬದಲಾವಣೆ ಆಗೋದು ಕನ್ಫರ್ಮ್ ಆಗಿದೆ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆಗೆ ತಯಾರಿ ನಡೆಸುತ್ತಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಆರೋಪಿಗಳ ಪಾತ್ರ ಹಾಗೂ ಸಾಕ್ಷ್ಯಗಳ ಬಗ್ಗೆ ಉಲ್ಲೇಖ ಮಾಡ್ತಿದ್ದಾರೆ. ಈ ಬಗ್ಗೆ ನ್ಯೂಸ್ 18ಗೆ ಕೆಲವೊಂದಿಷ್ಟು ಮಾಹಿತಿ ಲಭ್ಯವಾಗಿದೆ.
ರೇಣುಕಾಸ್ವಾಮಿ ಕೊಲೆಗೆ ಮೂಲ ಕಾರಣ Pavithra Gowda. ಸ್ವಾಮಿ ಕೊಲೆಯಾದ ಸ್ಥಳದಲ್ಲಿ ಪವಿತ್ರ ಇರೋದು ದೃಢವಾಗಿದೆ. ಸಿಸಿಟಿವಿಯಲ್ಲಿ Pavithra Gowda ದೃಶ್ಯ ಸೆರೆಯಾಗಿದೆ. ಸ್ವಾಮಿಗೆ ಚಪ್ಪಲಿಯಲ್ಲಿ ಹೊಡೆದಿರುವ ಬಗ್ಗೆಯೂ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಕೊಲೆ ನಡೆದ ಸ್ಥಳದಲ್ಲಿ ಪವಿತ್ರ ಮೊಬೈಲ್ ಆಕ್ಟಿವ್ ಆಗಿರೋದು ದೃಢವಾಗಿದೆ. ಇನ್ನು ಚಿತ್ರದುರ್ಗದಿಂದ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿಸಿದ್ದು ದರ್ಶನ್ ಅಂತ ಚಾರ್ಜ್ ಶೀಟ್ ಅಲ್ಲಿ ಉಲ್ಲೇಖಿಸಲು ಪೊಲೀಸರು ಮುಂದಾಗಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ನಂತರ ಶವ ಸಾಗಾಟಕ್ಕೆ ಹಣ ನೀಡಿರುವ ಬಗ್ಗೆಯೂ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲು ಪೊಲೀಸರು ಮುಂದಾಗಿದ್ದಾರೆ. ಕೊಲೆ ನಡೆದ ಸ್ಥಳದಲ್ಲಿ ದರ್ಶನ್ ಇರೋದು ಹಾಗೂ ದರ್ಶನ್ ಓಡಾಟದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕೊಲೆ ಬಳಿಕ ಸ್ಥಳದಿಂದ ಹೋಗಿರುವ ದೃಶ್ಯವೂ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇನ್ನು ದರ್ಶನ್ ಬಟ್ಟೆ ಮತ್ತು ಶೂನಲ್ಲಿ ಸ್ವಾಮಿ ರಕ್ತದ ಕಲೆ ದೃಢಪಟ್ಟಿದೆ. ಹೀಗೆ 17 ಆರೋಪಿಗಳು ಕೊಲೆಯಲ್ಲಿ ಭಾಗಿಯಾಗಿರುವ ಬಗ್ಗೆ ಚಾರ್ಜ್ ಶೀಟ್ನಲ್ಲಿ ಪೊಲೀಸರು ಉಲ್ಲೇಖಿಸಲು ರೆಡಿಯಾಗಿದ್ದಾರೆ. ರಾಣಿಯಂತಿದ್ದ Pavithra Gowda ಜೈಲಿನಲ್ಲಿ. ಸಹ ಕೈದಿಗಳ ಜೊತೆ ಕಾಟೇರನ ರಾಣಿ ಟೈಮ್ ಪಾಸ್. ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರೋ Pavithra Gowda ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಮೊದಮೊದಲು ಮಾನಸಿಕವಾಗಿ ಕುಗ್ಗಿದ್ದು ದರ್ಶನ್ ಅವಾರ್ಡ್ ಬಗ್ಗೆಯೂ ಯೋಚನೆ ಮಾಡ್ತಿದ್ದಾರಂತೆ. ಈಗ ಜೈಲಿನ ಲೈಫ್ಗೆ ಹೊಂದಿಕೊಳ್ಳುತ್ತಾ ಸಹ ಕೈದಿಗಳ ಜೊತೆ ಮಾತನಾಡಿಕೊಂಡು ಆಕ್ಟಿವ್ ಆಗಿದ್ದಾರಂತೆ. ಕಳ್ಳತನ, ಗಾಂಜಾ ಕೇಸ್ಗಳ ಆರೋಪಿಗಳ ಜೊತೆ ಪವಿತ್ರ ಟೈಮ್ ಪಾಸ್ ಮಾಡ್ತಿದ್ದಾರಂತೆ. ಮುನಿರಾಜು ಜೊತೆ ಗಂಗಾಧರ್, News18 Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.